ಅಂತ ಬಿಕ್ಕಿಡ್ದು. ಹಿಂಗ್ ಬಿಕ್ಕಿಡ್ದ ಮನೆ ತುಂಬ ಮಂದಿ ಇದ್ರಲ್ಲ, ಏಯ್ ಬಿಕ್ಕಿಡ್ದಲ್ಲ ಯಾರು ಅನ್ಸ್ಕತ್ರಿ ಹೇಳಿ ಹಿಕ್ಕಿ ಅವ್ರು ನೆನೆಸ್ಲಾಕತ್ತಾರು. ಯಾರು? ನೀನು ಹೆಂಡತಿ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣುತ್ತಲ್ಲ ಯಪ್ಪ. ಏ ಕಾಣುತ್ತ ಯಪ್ಪ, ನಾನು 2 ಎಮ್ಮಿ ಕಳೆದು 2 ತಿಂಗಳಾಗೈತಿ. ನಿನ್ನ ಹೆಂಡತಿ ಕಣ್ಣಾಗಿದ್ರು ಹುಡುಕ್ಯಾರ ತುಗಿ. ಯವ್ವ ನಾನು ನಿನ್ನ ಮಗ ನಾಗಲಿಂಗ ಬಂದಿನಿ, ಬಾಗ್ಲಿ ತೆಗೆವೇ ಯವ್ವ ಬಾಗ್ಲಿ ತೆಗಿ ಎಂದಾಗ ಹಡೆದ ತಾಯಿಯಾಗಿರುವಂತ ನಾಗಮ್ಮ, ಯಪ್ಪ ನಾಗಲಿಂಗ ನಾನು ಸ್ನಾನ ಮಾಡಕತ್ತೀನಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಾರೋ ನಾಗಲಿಂಗ ಅಂದಾಗ, ಯವ್ವ ನಾ ಒಳಗೆ ಬರ್ತೀನಿ ಬಂದು ನೋಡ್ತೀನಿ ಅಂತಾನ 6 ವರ್ಷದ ಮಗ ನವಲಗುಂದದ ನಾಗಲಿಂಗ ಶಿವಯೋಗಿ. ಯಪ್ಪ ಮೈ ಮೇಲೆ ಬಟ್ಟಿ ಇಲ್ಲೋ, ಮೈ ಮೇಲೆ ಬಟ್ಟಿ ಇಲ್ಲ, ದಿಗಂಬರಳಾಗಿ ನಾ ಸ್ನಾನ ಮಾಡಕತ್ತೀನಿ, ಅದಕ್ಕೆ ಬರಬೇಡ ನಾಗಲಿಂಗ ಅಂದಾಗ, ಇಲ್ಲವೇ ಯವ್ವ ನಾನು ಬರ್ತೀನಿ, ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಬೇಕನ್ನ ಆಸೆ ನನಗಾಗ್ಯದ ಯವ್ವ, ಬಾಗಿಲು ತೆಗಿ ನಾ ಬರ್ತೀನಿ ಅಂದಾಗ, ಥೂ ಹುಚ್ಚ, ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತೈತಿಲ್ಲಿ, ಏನು ಮಾತಾಡ್ತೀಯೋ ಹುಚ್ಚ ನಾಗಲಿಂಗ ಅಂದಾಗ, ಯವ್ವ ಯವ್ವ ತಾಯಿ ಎನ್ನುವ 2 ಅಕ್ಷರದೊಳಗ ಪ್ರೀತಿ ಮಮತೆ ವಾತ್ಸಲ್ಯ ಕರುಣೆ ಐತಿ ಅಂತ ನಾ ತಿಳ್ಕೊಂಡಿದ್ದೆ ಯವ್ವ. ಯವ್ವ ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಿರ ನನ್ನ ನೋಡಿ ನನಗ ನಾಚಿಕೆ ಯಾಕೆ ಬರಬೇಕವ್ವ, ಏನು ಮಾತು ಕಲ್ತಿಯಲೋ ನಾಗಲಿಂಗ ಅಂತ ಅಂದಕಿನ ಒಂದು ಸೀರೆಯನ್ನ ಮೈ ತುಂಬ ಸುತ್ತಕೊಂಡು ಬಂದು ಬಾಗಿಲಿಗೆ ತೆಗಿತಾಳ. ಏನು ಮಾತಾಡ್ತೀಯಲ್ಲೋ, ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತದ ಯವ್ವ. ಭೂಮಿ ಮೇಲೆ ಇರಬಹುದಾಗಿರುವಂಥ ಕತ್ತೆ ನಾಯಿ ಹಂದಿ ಪ್ರಾಣಿಗಳೆಲ್ಲ ಬೆತ್ತಲೆಯಾಗಿರ್ತಾವಲ್ಲ, ಅವನ್ನ ನೋಡಿದ್ರೆ ಪಾಪ ಬರೋಂಗಿಲ್ಲ ಅಂತ ಕೇಳ್ತದ 6 ವರ್ಷದ ಮಗ ನಾಗಲಿಂಗ. ಅವನು ನೋಡಿದ್ರೆ ಪಾಪ ಅವರು ಬರೋದಿಲ್ಲ ನಂದಾಗ, ಥೂ ಏನು ಮಾತಾಡ್ತೀಯೋ ನಾಗೆ, ನಡಿ ಮನೆ ಬಿಟ್ಟು ನಡಿ ಹೊರಗಂತ ತಿಳ್ಕೊಂಡು ಕುತ್ತಿಗೆಗೆ ಕೈ ಹಾಕಿ ದೂಕೆದಳು. ಕೆಳಗೆ ಬಂದ, ನಾನೇ ಭಾಗ್ಯವಂತ ನಾನೇ ಪುಣ್ಯವಂತ, ಸಿಕ್ಕಿತು ನಮ್ಮವ್ವನ ಅಪ್ಪನ ನನಗೆ ಸಿಕ್ಕಿತು ಅಂದವನೇ ಆಗ ಮನೆ ಬಿಟ್ಟವ ನೇರವಾಗಿ ಲಿಂಗಸಗೂರು ತಾಲೂಕಿನ ಅಂಕಲಿ ಮಠಕ್ಕೆ ಹೋಗ್ತಾನ. ನಿರುಪಾದಿ ಗುರುಗಳ ಸೇವೆಯನ್ನು 12 ವರ್ಷಗಳ ಕಾಲ ಸೇವಾ ಮಾಡಿದ, ಅದ್ವೈತದ ಶಿಖಾಮಣಿಯಾದ. ಮುಂದೆ 18-20 ವರ್ಷಗಳ ಆದ ಮೇಲೆ ನವಲಗುಂದದ ಸ್ಮಶಾನ, ಜವಳಗೆರೆಯ ಸ್ಮಶಾನದೊಳಗ ಕುಂತನ. ಊರು ಮಂದಿ ಅಂತಾರ, ಈ ಹುಡುಗ ಯಾರ ಮಗ, ಗಡ್ಡ ಬಿಟ್ಟಾನ, ಮೈ ಮೇಲೆ ಅರ್ಧ ಬಾರ್ಧ ಬಟ್ಟೆ ಅದವ, ಯಾರ ಮಗ ಯಾರ ಮಗ ಅಂದಾಗ, ಏ ನಾಗವನ ಮಗ ಅಲ್ಲನ ಅವ, 6 ವರ್ಷ ಇದ್ದಾಗ ಮನೆ ಬಿಟ್ಟು ಹೋಗಿದ್ನಲ್ಲ ಅವನೇ ನಾಗಲಿಂಗ. ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು, ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು. ತಾಯಿ ಅಂತಾಳ, ಹೋದ ಮಗ ಮರಳಿ ಬಂದನಲ್ಲ, ಹೋಗ್ರಿ ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡ ಗಂಡನಿಗೆ ಕಳಿಸಿದಾಗ ಸುಡಗಾಡಿಗೆ ಬಂದು ಕುಂತಾನ ಮಗ. ನಾಗಲಿಂಗ, ನಿಮ್ಮ ಅಣ್ಣ ನಾನು ನಿಮ್ಮವ್ವ ನಿನ್ನ ಕಾಯ್ದಿದ್ವು, ನೀನು ಬಾರೋ ಮನೆಗೆ ಬಾರೋ, ಮನೆಗೆ ಬಾ ಅಂದ್ರ ನಾ ಬರ್ತೀನಿ ನಡಿ ಎಂದ. ತಂದೆ ತಾಯಿ ಅಣ್ಣ ತಮ್ಮರು ನಾಗಲಿಂಗನ ಬರುವಿಕೆಗಾಗಿ ಕಾಯ್ತಾರ. ರಾತ್ರಿ 10 ಗಂಟೆ ಆಯಿತು, 11 ಗಂಟೆ ಆಯಿತು, 12 ಗಂಟೆ ಆಯಿತು. ಸ್ಮಶಾನದಲ್ಲಿ ಕಾಲವನ್ನು ಕಳೆದ ನಾಗಲಿಂಗ ಬರಲೇ ಇಲ್ಲ. ಮಧ್ಯರಾತ್ರಿ 12ರ ಮೇಲೆ ಬಂದ. ಮೇಲೆ ಬಂದಾಕ್ಷಣ ತಂದೆಗೆ ಸಿಟ್ಟು ಬಂದಿತ್ತು. ನಾನು ಹೇಳಿ 5-6 ತಾಸಾಗದೆ ಈಗ ಬಂದಿಯಲ್ಲ, ಹೋಗೋದು ಹೋಗಿದ್ದ ಹಾಳಾಗಿ ಆ ಕಡೆ ಹೋಗಬಾರ್ದ, ಮತ್ತೆ ಯಾಕೆ ಬಂದಿದಿ? ತಂದೆ ಕೋಪದಿಂದಂತಾನ, ಹೋಗೋದು ಹೋಗಿದೆ ಆ ಕಡೆ ಹೋಗಬಾರ್ದ, ಮತ್ತೆ ಯಾಕೆ ಬಂದಿದಿ, ಹೋಗ ಹಂಗ ಭಿಕ್ಷೆ ಬೇಡ್ಕಂತ ಹೋಗುವಂದಾಗ ಸಿಕ್ಕಿತು ನನಗ ಅಪ್ಪನ ಅಪ್ಪಣೆಯೇ ಸಿಕ್ಕಿತು ಅಂದು ಜನ್ಮ ಕೊಟ್ಟ ತಾಯಿ ಅಪ್ಪಣೆ ಕೊಟ್ಟಳು. ಇಂದ ನಮ್ಮಪ್ಪ ನನಗೆ ಅಪ್ಪಣೆ ಕೊಟ್ಟ. ಒಬ್ಬ ವ್ಯಕ್ತಿ ಬ್ರಹ್ಮಚಾರಿ ಆಗ್ಬೇಕಾದ್ರ, ಮಠಕ್ಕೆ ಸ್ವಾಮಿ ಆಗ್ಬೇಕಾದ್ರ ತಂದೆ ತಾಯಿ ಸಂಪೂರ್ಣ ಒಪ್ಪಿಗೆ ಇರಬೇಕು, ಬಲವಂತ ಮಾಡಕ್ಕೋ ಬರೋಂಗಿಲ್ಲ. ಅವಧೂತ ನಾಗಲಿಂಗ ಶಿವಯೋಗಿ, ಅಜಾತ ನಾಗಲಿಂಗ ಶಿವಯೋಗಿ, ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ತಂದೆ ತಾಯಿಯ ಮನೆಗೆ ಮೊದಲನೇ ಭಿಕ್ಷೆ ನಿಮ್ಮದಾಗಲಿ, ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ಭಿಕ್ಷೆ ಬಿಡುವಾಗ ತಾಯಿ ನಾಗಮ್ಮ ಕಣ್ಣೀರು ಹಾಕ್ತಾಳ. ಊರು ಜನ ಅಂತಾರೆ, ಯವ್ವ ಅವ ಅವತಾರ ಪುರುಷ, ಹುಟ್ಟಿ ಬಂದಿದ್ದು ಲೋಕ ಕಲ್ಯಾಣಕ್ಕಾಗಿ ಬಂದನ, ನೀಡ್ರಿ ಭಿಕ್ಷೆ ನೀಡಿ ಕಳಿಸ್ರಿ, ಅವನ ಹಣೆ ಬರ್ದಾಗ ಏನೈತಿ ಅದು ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಕಳಿಸಿದ್ರು. ನವಲಗುಂದದ ನಾಗಲಿಂಗ ಶಿವಯೋಗಿ ತಂದೆ ತಾಯಿಯ ಒಪ್ಪಿಗೆಯನ್ನು ತಗೊಂಡು ಅಜಾತನಾದ, ಲೋಕದೊಳಗ ಪವಾಡ ಪುರುಷನಾದ, ಶರೀಫನ ಗೆಳೆಯನಾದ. ಕಾರಣ ಯಾವ್ಯಾವ ಮಹಾತ್ಮರು ಹೆಂಗಿರ್ತಾರ ಲೋಕದೊಳಗೆ ಹೇಳಕ್ಕಾಗೋದಿಲ್ಲ. ಈ ಪ್ರಪಂಚದೊಳಗ ಅವರು ಬಾಯಾಗ ಯಾವ ಸಮಯಕ್ಕೆ ಏನು ಮಾತುಗಳು ಬರ್ತವೋ ಗೊತ್ತಿಲ್ಲ. ಹಂಗ ಚಿಕ್ಕ ವಯಸ್ಸಿನವನಾಗಿರುವಂಥ ಶರೀಫ್ ಅಂತನ, ನಿಮ್ಮಪ್ಪ ಯಾರೋ ಅವನೇ ನಮ್ಮಪ್ಪ ಅಂದಾಗ ಗುರು ಗೋವಿಂದ ಭಟ್ರು ಬಹಳ ಆನಂದ ಪರವಶರಾದರು. ಇದುವರೆಗೂ ನಾನು ಕಾದು ಕುಳಿತಿರಬಹುದಾಗಿರುವಂಥ ಶಿಷ್ಯ, ಯೋಗ್ಯವಾದ ಶಿಷ್ಯ ಸಿಕ್ಕ ನನಗೆ, ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ ಅಂದಾಗ, ಅಜ್ಜುಮಾ, ಏ ಹಿಮಾಮ, ಇವನ್ನ ನನಗೆ ಒಪ್ಪಿಸ್ರಿ, ನನಗೆ ಬಿಡ್ರಿ, ನನ್ನ ಮಠಕ್ಕೆ ಬಿಡ್ರಿ ಅಂದಾಗ ಜನ್ಮ ಕೊಟ್ಟಿರುವಂಥ ತಾಯಿ ಅಂತಾಳೆ, ಸ್ವಾಮಿ, 9 ತಿಂಗಳ ಹೊತ್ತು ಹೆತ್ತು ಮುತ್ತಿಟ್ಟು ತುತ್ತಿಟ್ಟು ಕರಳನ್ನ ಕತ್ತರಿಸಿ ಹಡೆದ ನನ್ನ ಮಗನನ್ನ ನಾನು ಹೀಗೆ ಕಳಿಸಲಿ, ಇರುವನೊಬ್ಬನೇ ಮಗ, ನಾವಲ್ಲೇ ನಾವಲ್ಲೇ ಎಂದಾಗ ಹಿಮಾಮ ಸಾಹೇಬರು ಹೇಳ್ತಾರ, ಯೋಗ್ಯವಾದ ಗುರು ಮನೆ ತನಕ ಬಂದನ ಒಲ್ಲೆ ಅನಬಾಡ ಹಜ್ಜುಮ. ಕಳಸದ ಗುರು ಗೋವಿಂದ ಭಟ್ರು ಅಂದ್ರೆ ಸಾಮಾನ್ಯರಲ್ಲ. ಅಂತ ಗುರುಗಳು ನಮ್ಮ ಮನೆಗೆ ಬಂದ ಮಗನ ಕೇಳ್ತಾರಂದ್ರ ಕೊಡು, ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಸಂಸ್ಕಾರವಂತನಾಗಲಿ ಕೊಡು ಅಂದಾಗ ತಾಯಿಯ ಮನಸ್ಸು ಒಪ್ಪೋದಿಲ್ಲ. ಕಾರಣ ಇರೋದು ಒಂದ ಕೂಸ, ಕೊಟ್ಟ ನಾನೇನು ಮಾಡ್ಲಿ ಅಂತಾಳ ತಾಯಿ. ಅದಕ್ಕ 10 ದೇವರ ಪೂಜಿಸುವುದಕ್ಕಿಂತ ಹೆತ್ತವಳನ್ನ ಪೂಜಿಸಬೇಕು. ಜನ್ಮ ಕೊಟ್ಟಂತ ತಂದೆ ತಾಯಿಗಿಂತ ದೇವರು ಯಾರೂ ಇಲ್ಲ ಅನ್ನೋದು ಲೋಕದೊಳಗ ಶರಣ ಸಂತ ಮಹಾತ್ಮರು. ತಂದೆ ತಾಯಿಗಳ ಸೇವೆ ಮಾಡಿದವರು ಬಹಳ ದೊಡ್ಡವರು ಈ ಲೋಕದಾಗ. ನಾವು ಸಹಿತ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರನ ಕಲಿಸಬೇಕು. ಉಡಾಳಿದ್ದ ಮಗ ಅವು ಎರಡು ಇಲ್ಲಿ ಬಂದು ಕೂಡ್ರಿ, ಅಲ್ಲಿ ಮಾತಾಡ್ಕೊಂಡು ಕೂಡಬಾರ್ದು, ಸಣ್ಣವು. ಬರ್ರಿ ಈ ಕಡೆ ಬರ್ರಿ. ವಿಶ್ವೇಶ್ವರ ಮಹಾರಾಜ ಕೀ. ನೀವು ಅನಬೇಡ್ರಿ ಅವ, ಒಟ್ಟು ಅನಬೇಡ್ರಿ, ಆಗಿದ್ದಾಗಲಿ ನೋಡಮ್ಮ. ನಮ್ಮ ಶರಣರು ಹೇಳ್ತಾರೆ ಇವತ್ತು, ವಿಶ್ವೇಶ್ವರ ಮಹಾರಾಜ ಕೀ. ಈಗ ನಮ್ಮ ತಾಯಿ ಒಳಗಂತೈತಿ ನೋಡಮ್ಮ. ಶಾಂಭವಿ ಮಾತಾ ಕಿ. ಅಯ್ಯಯ್ಯ, ನಮಗೆ ಯಾಕೆ ಬೇಕು ಬೇಡ ಅಯ್ಯ ಅನ್ನಂಗಾಗೈತೆ. ನುಡಿಬೇಕೆವ್ವ, ಶಿವನಾಮ ನುಡಿಬೇಕೆವ್ವ. ಒಂದು 25-30 ವರ್ಷಗಳ ಹಿಂದ ಕೆಲವೊಂದು ನಂಬಿಕೆ ಇದ್ವು. ಅಡಿಗೆ ಮಾಡ್ಕೊಂತ ತಾಯಿ ಅಡಿಗೆ ಮಾಡ್ಕೊಂತ ಕುಂತಾಗ ಒಲ್ಲಿ ಗೊರ್ರ ಅಂತ ಶಬ್ದ ಮಾಡಿತ್ತಂದ್ರೆ, ಏ ಇವತ್ತು ಯಾರ ಬೀಗರು ಬರ್ತಾರ, ಫೋನ್ ಇದ್ದಿಲ್ಲ ಏನಿದ್ದ ಆಗಿನ ಕಾಲಕ್ಕೆ ನಂಬಿಕೆ. ಒಲಿ ಒದರಿತಂದ್ರೆ ಯಾರ ಬೀಗರು ಬೆಜ್ಜರು ಬರ್ತಾರ ಅಂತ ಅದೊಂದು ನಂಬಿಕೆ ಇತ್ತು. ಯಾರ್ದಾದ್ರೂ ಕೈ ಕಾಲು ಹಿಂಗೆ ಕೆರೆ ಕತ್ತಿದ್ವು ಅಂದ್ರೆ ಇವತ್ತೇನೋ ಜಗಳ ಆಗ್ತೈತಿ ನೋಡು, ಸುಮ್ಮನೆ ಜಗಳ ಆಡ್ತಿದ್ವು. ಅತ್ತಿ ತುರ್ಬ ಸೊಸಿ ಕೈಯಾಗ, ಸೊಸಿ ತುರ್ಬ ಅತ್ತಿ ಕೈಯಾಗ ಜಗಳ ಆಡ್ತಿದ್ವು ಅವಾಗ. ಅದು ಹೋತು. ಇದು ಯಾರಾದ್ರೂ ನೆಂಟ್ರು ಗಿಂಟ್ರು ಬರೋರು ಇದ್ರ ನೆನ್ಸ್ಕೊಂಡ್ರೆ ಏನು ಬರ್ತದ್ವು? ಈ ಬಿಕ್ ಅಂತಾರಲ್ಲ, ಗೊತ್ತೈತೇನ? ಬಿಕ್ ಗೊತ್ತದಲ್ಲ? ಇದು ಬಿಕ್. ತಾಯಿ ಇರೋ ಒಬ್ಬನ ಮಗ ಬಹಳ ಚಂದ ಓದಿದ್ದ, ನೌಕರಿ ಬಂತು, ನೌಕರಿ ಮಾಡಕ್ಕಂತೇಳಿ ತಾಯಿಯನ್ನ ಬಿಟ್ಟು ಬಹಳ ದೂರ ದೇಶಕ್ಕೆ ಮಗ ನೌಕರಿ ಮಾಡಕ್ಕೆ ಹೋಗಿದ್ದ. ಇದು ಈಗಿಂದಲ್ಲ, 40 ವರ್ಷಗಳಿಂದ ಫೋನು ಮೊಬೈಲ್ ಬರೋಕ್ಕಿಂತ ಮುಂಚೆ ಜೀವನ, TV ಬರೋಕ್ಕಿಂತ ಮುಂಚೆ ಜೀವನ. ಹೋಗಿ ಒಂದು 6-7 ತಿಂಗಳಾಗಿತ್ತು. ಹಳ್ಳ್ಯಾಗ ಒಬ್ಬಾಕೆ ತಾಯಿ ತಂದೆ ಸರಿ ಹೋಗಿದ್ದ, ತಾಯಿ ಒಬ್ಬಾಕೆ. ಹೊತ್ತು ಮುಳುಗಿದ ಮೇಲೆ ಆ ಹೆಣ್ಮಗಳಿಗೆ ಕಣ್ಣು ಕಾಣ್ತಿದ್ದಿಲ್ಲ. ಆ ಹೆಣ್ಮಗಳು ಇನ್ನೇನು ಹೊತ್ತು ಮುಳುಗಕತ್ತಿತ್ತು. ಹೊತ್ತು ಮುಳುಗೋ ಸಮಯದಾಗ ಮನೆ ಮುಂದೆ ಕಟ್ಟಿ ಮೇಲೆ ಪಡಸಲೆಗೆ ಕುಂತಿದ್ಲು. ಪಡಸಲೆಗೆ ಕುಂತು ಹಿಂಗ ಪಡಸಲೆಗೆ ಏನೈತೆ ಜ್ವಾಳ ಹಸ್ರು ಮಾಡ್ಕೊಂತ ಕುಂತಿದ್ಲು. ಆ ಜ್ವಾಳ ಹಸ್ರು ಮಾಡ್ಕೊಂತ ಕುಂತಾಗ ಬಿಕ್ ಹಿಡ್ದು ಆ ಮುದುಕಿಗೆ.
ಅಂತ ಹಿಂಗೆ ಬಿಕ್ಕಿಡ್ದು. ಆ ಬಿಕ್ಕು ಹಿಡ್ದಾಗ ಓಣ್ಯಾಗಿನ ಹೆಣ್ಮಕ್ಳೆಲ್ಲ ಕೇಳ್ತಾರೆ, ಯಾಕವ ಬಿಕ್ ಹಿಡ್ದವಲ್ಲ ಯಾರು ನೆನಸಕತ್ಯಾರ, ಬಿಕ್ ಹಿಡ್ದವಲ್ಲ ಯಾರು ನೆನಸಾಕತ್ಯಾರ ಅಂದಾಗ ಅವಾಗ ಆ ತಾಯಿ ಹೇಳ್ತಾಳೆ, ಏನಿಲ್ಲ ಯವ್ವ, ನನ್ನ ಮಗ ನೌಕರಿ ಮಾಡಕ್ ಹೋಗಿ 6-7 ತಿಂಗಳಾಗೈತಿ, ಮತ್ತೆ ಅಲ್ಲಿ ಊಟ ಹೆಂಗೋ ಏನು ವ್ಯವಸ್ಥೆ ಏನು ಹೆಂಗ, ಅದಕ್ಕೆ ನನ್ನ ಮಗನ್ನ ನೆನೆಸಿ ಜೀವ ಬಿಕ್ಕಿ ಹಿಡ್ದವ ಅಂತೇಳಿ ಹೆಣ್ಮಗಳು ಒಂದು ಸ್ವಲ್ಪ ನೀರು ಕುಡ್ದಗಳನ್ನ ಬಿಕ್ಕ ನಿಲ್ಲುತ್ತಿದ್ದು. ಇಲ್ಲಿ ಆ ತಾಯಿಯ ಮಗ ಗೆಳೆಯರೊಡನೆ ಊಟಕ್ಕೆ ಕುಂತಾಗ ಅವನಿಗೆ ಬಿಕ್ಕು ಹಿಡಿತಾವ ಮಠ ಮಠ ಮಧ್ಯಾಹ್ನ. ಆ ಬಿಕ್ಕು ಹಿಡಿದಾಗ ಗೆಳೆಯರು ಕೇಳ್ತಾರೆ, ಯಾಕೋ ದೋಸ್ತ ಬಿಕ್ಕು ಹಿಡ್ದವಲ್ಲ ಯಾಕ, ಯಾರು ನೆನಸಾಕತ್ಯಾರ? ಆವಾಗ ಆತ ಹೇಳ್ತಾನ, ಏನಿಲ್ಲಪ್ಪ ಊರಾಗ ಮನೆ ದೊಡ್ಡದು ನಮ್ಮದು, ನಾ ಸಣ್ಣವಿದ್ದಾಗ ಅಪ್ಪ ಸರಿ ಹೋಗ್ಯಾನ, ಇರಕ್ಕೆ ಒಬ್ಬಾಕೆ ತಾಯಿ, ಹೊತ್ತ ಮುಳುಗಿದ ಮೇಲೆ ಆಕೆಗೆ ಕಣ್ಣು ಕಾಣಂಗಿಲ್ಲ, ಸರಿಯಾಗಿ ಕಿವಿ ಕೇಳಂಗಿಲ್ಲ, ಏನು ಉಂಡಳೋ ತಿಂದಳೋ ಬೀಸದಳೋ ಪಾಡದಳೋ ಚಲೋದಳೋ ಹೆಂಗದಳೋ ಏನೋ, ಅದಕ್ಕೆ ನಮ್ಮವನ ಜೀವ ನನಗೆ ನೆನಸಕತ್ತೈತಿ, ಅದಕ್ಕೆ ನನಗೆ ಬಿಕ್ಕಿಡ್ದವ ಅಂತೇಳಿ ಅವ ತಾಯಿ ನೆನೆಸಿ ಒಂದು ಹನಿ ನೀರು ಕುಡಿತಾನ, ಬಿಕ್ಕು ನಿಲ್ತಾವ. ಇದು ಕರೆ ಇಲ್ರಿ ಅವ? ಇನ್ನು ಹೊಸದಾಗಿ ಮದುವೆಯಾಗಿರ್ತದ, ಹೊಸದಾಗಿ ಮದುವೆಯಾಗಿರ್ತದ. ಹೊಸದಾಗಿ ಮದುವೆಯಾದಾಗ ಕೈ ತುಂಬ ಮ್ಯಾಂದಿ ಹಚ್ಚಿರ್ತಾರ. ಕೈ ತುಂಬ ಮೆಹಂದಿ ಹಚ್ಚಿ ಅವಾಗ ಮನೆ ತುಂಬ ಬೀಗರು ಬಿಜ್ರು ನೆಂಟರು ಬಂದಿರ್ತಾರೆ, ಮೇಲ್ ಮುಸುಕ್ ಹಾಕಿರ್ತಾರೆ ಹಿಂಗ. ಯಾವ ಜೀವ ತಿನ್ನಕತ್ತೆ ನೋಡು ಇವತ್ತು ಬಂದ. ಇನ್ನು ಹೊಸದಾಗಿ ಮದುವೆ ಈ ಕಡೆ ಇರ್ಲಿ ಬಿಡ್ರಿ, ಅವು ಹಿಂಗ ಈ ಕಡೆ ಇರ್ಲಿ ಹಂಗ. ಇವತ್ತು ಯಾಕೆ 8ನೇ ದಿವಸ ಅಲ್ಲ, ಹೊಸದಾಗಿ ಮದುವೆ ಆಗಿತ್ತು. ಹೊಸದಾಗಿ ಮದುವೆ ಆದಾಗ ಕೈ ತುಂಬ ಬಳ್ಳಿ, ಆಮೇಲೆ ಬಹಳ ಸೂಕ್ಷ್ಮ ಆಗಿರ್ತಾರೆ, ಮನೆ ತುಂಬ ಮಂದಿ ಇರ್ತಾರೆ, ಕೈ ತುಂಬ ಮೆಹಂದಿ ಹಚ್ಚಿರ್ತಾರೆ, ಬಹಳ ಅಲಂಕಾರ ಆಗಿರ್ತಾಳೆ ಹೆಣ್ಮಗಳು, ಬಹಳ ಸೂಕ್ಷ್ಮ ಆಗಿರ್ತಾಳೆ. ಅದೇ ಮದುವೆ ಆಗಿ ಒಂದು 15 ದಿವಸ ಆಗಿರ್ತದೆ. 15 ದಿವಸ ಆದಾಗ ಹೆಣ್ಮಗಳನ್ನ ತವ್ರ ಮನೆಗೆ ಬಿಟ್ಟು ಗಂಡ ಊರಿಗೆ ಹೋಗಿರ್ತಾನೆ. ಅವಾಗ ಈ ಹೆಣ್ಮಗಳಿಗೆ ಬಿಕ್ಕಿಡ್ತೇವೆ, ಸೂಕ್ಷ್ಮ ಬಿಕ್ಕಿ. ಇವು ಬೇರೆ, ಅವು ಕಬಡ್ ಬಿಕ್ಕಿ ಬೇರೆ. ಈಕಿ ಅಂತ ಬಿಕ್ಕಿಡ್ದು ಹಿಂಗೆ ಬಿಕ್ಕಿಡ್ದ ಮನೆ ತುಂಬ ಮಂದಿ ಇದ್ರಲ್ಲ, ಏಯ್ ಬಿಕ್ಕಿಡ್ದಲ್ಲ ಯಾರು ಅನ್ಸ್ಕತ್ತಾರೆ ಹೇಳಿ, ಹಿಕ್ಕಿ ಅವ್ರು ನೆನೆಸ್ಲಾಕತ್ತಾರು. ಯಾರು ಅವ್ರು ನೆನೆಸ್ಲ? ಪಾಪ ಸಾಲ ಪಾಲ ಮಾಡಿ ಸೀರೆ ತಂದಿರ್ತಾನ ಅವ, EMI ಕಟ್ಬೇಕಂತ ಸೀರೆ ತಂದಿರ್ತಾನೆ. ಈಕಿ ಯಾರು ನೆನೆಸಕತ್ತಾರ? ಅವ್ರು ನೆನೆಸ್ಲಾಕತ್ತಾರು. ಹೊಸದಾಗಿ ಮದುವೆ ಆದಾಗ ಬಲು ಚಂದ ಜೀವನ ನೋಡಬೇಕು. ಹೊಸದಾಗಿ ಮದುವೆ ಆದಾಗ ಪ್ರಪಂಚನ ಕಾಣಂಗಿಲ್ಲ. ಏನು ಈಕೆ ಕೈ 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 ಹಿಡ್ಕೊಂಡು ಅಡ್ಡಾಡೋದೇನು, ಒಂದ ಪಪ್ಪುಸಿ ಬಟ್ಲಾಗ 2 ಪೈಪ್ ಹಾಕಿ ಕುಡಿಯೋದೇನು, ಒಂದ ಹೇಳಿ ನೀರ್ನಾಗ 2 ಪೈಪ್ ಹಾಕಿ ಕುಡಿಯೋದೇನು. ಹೊಸದಾಗಿ ಮದುವೆಯಾಗಿತ್ತಂತ.
ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಂತೇಳಿ ಮನೆಗೆಲ್ಲ ವ್ಯವಸ್ಥೆ ಮಾಡಿದ್ರೆ ಗಂಡನ ಕರ್ಕೊಂಡು ಗಂಡ ಹೆಂಡತಿ ಪಿಕ್ನಿಕ್ ಹೋಗ್ಯಾರ. ಎಲ್ಲರೂ ಹೋಗ್ಬೇಕಿಲ್ಲ, ಉಡುಪಿ ಕೊಡೈಕೆನಾಲ್ ದೂರ ದೂರ. ಅವ ಎಲ್ಲಿಗೆ ಬಂದನ? ಶಾಪುರ್ ಗುಡ್ಡಕ್ಕೆ ಬಂದನ ಹೆಂಡತಿ ಕರ್ಕೊಂಡು. ಬ್ಯಾರೆ ಎಲ್ಲಿ ಸಿಗ್ಲಿಕ್ಕಿಲ್ಲ, ಅದು ಬರಗಾಲ ಬಿಸಿಗಾಲ ಬಿಸಿಲುಗಾಲದಾಗ ಶಾಪುರ್ ಗುಡ್ಡಕ್ಕೆ ಬಂದನ. ಗುಡ್ಡಕ್ಕೆ ಬಂದಾರ ಇಬ್ರು ಹೊಸ್ದಾಗಿ ಮದುವೆ ಆಗೈತಿ. ಹೆಂಡತಿನ ಮ್ಯಾಲೆ ಕುಂದ್ರಸ್ತಾನ ಕೆಳಕ್ ಕುಂತ ಹೆಂಡತಿನ ವರ್ಣನೆ ಮಾಡಕತ್ತಿದ್ದವ. ನಲ್ಲೇ ಏನು ನಿನ್ನ ಕಣ್ಣುಗಳು ಆಕಾಶದಲ್ಲಿರುವ ನಕ್ಷತ್ರ ಇದ್ದ ಹಾಗೆ ಅವ. ಆಕಿ ಸೊ thank you ಅನ್ನಕ್ಕೆ. ನಲ್ಲೇ ಏನು ನಿನ್ನ ಮೂಗು ಸಂಪಿಗೆ ಸಂಪಿಗೆ ಇದ್ದ ಹಾಗೆ ಇದೆ. ಆಕಿ thank you. ನಲ್ಲೇ ಏನು ನಿನ್ನ ಹಲ್ಲು ದಾಳಿಂಬ್ರಿ ಬೀಜ ಇದ್ದಂಗದವ. Thank you ಅಂದ. ಹಿಂಗ ವರ್ಣನೆ ಮಾಡ್ಕೊಂತ ಏನು ಮಾಡ್ದ, ನಿನ್ನ ಕೂದಲು ಹಂಗ ಹಿಂಗ ಕೂದಲು ಹಿಂಗ. ಹೊಸ್ದಾಗಿ ಮದುವೆದಾಗ ಬಲು ಚಂದ. ಹೊಸ್ದಾಗಿ ಮದುವೆದಾಗ ನೋಡಬೇಕು, ನಿನ್ನ ಬಿಟ್ಟು ನಾನು ಇರಂಗಿಲ್ಲ, ನನ್ನ ಬಿಟ್ಟು ನೀನಿರಬಾರ್ದು. ಅದ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಮಂದಿ ದೇವ್ರ ಗುಡಿಗೆ ಹೋಗುವಾಗ ದಿನ ಜಗಳ ಆಗ್ತದ. ಅವಾಗ ಶುರುವಾಗ್ತ, ಈ ಮನ್ಯಾಗ ನೀನಿರಬೇಕು ಇಲ್ಲ ಲೋಕದ ವ್ಯವಹಾರ. ಬಲು ಚಂದ ವರ್ಣನೆ ಮಾಡಕತ್ತಿದ್ದ. ಅವ ಏನು ಮಾಡಿದ, ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕ ಕಾಣತಂದ ಮಗ. ಆಕೆ ಸೋ thank you ಅಂದ್ಲು. ಅಲ್ಲಿ ಏನಾಗಿತ್ತಂದ್ರೆ ಪಾಪ ಒಬ್ಬ ರೈತನು ಎರಡು ಎಮ್ಮೆ ಕಳೆದು 3 ತಿಂಗಳಾಗಿತ್ತು. ಯಾವ ಸ್ವಾಮಿಗಳು ಪಂಚಾಂಗ ಹೇಳಿ ಯಾವ ದಿಕ್ಕು ಹೇಳ್ತಾರೆ, ಎಲ್ಲ ದಿಕ್ಕು ಹುಡುಕಿ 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 ಸಾಕಾಗಿ ಹೋಗಿತ್ತು. ದೊಡ್ಡ ಬೇನಿ ಮರ, ಆ ಕಡೆ ಇವು ಎರಡು ಕುಂತಾವ, ಈ ಕಡೆ ಇವ ಕುಂತಾನ. ಸುಸ್ತಾಗಿ ಹುಡುಕಿ ಹುಡುಕಿದ್ರು ಎಮ್ಮೆ ಸಿಗ್ಲಿಲ್ಲ. ಇವ ಶುರು ಮಾಡಿದ್ನಲ್ಲ, ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣತಂದಾಗ ಎದ್ದ ಬಂದ ರೈತ, ಯಪ್ಪ ಅಂದ. ಏನು ಯಜಮಾನ, ನೀನು ಹೆಂಡತಿ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣುತ್ತಲ್ಲ ಯಪ್ಪ? ಏ ಕಾಣುತ್ತ ಯಪ್ಪ, ನಾನು ಎರಡು ಎಮ್ಮೆ ಕಳೆದು 2 ತಿಂಗಳಾಗೈತಿ, ನಿನ್ನ ಹೆಂಡತಿ ಕಣ್ಣಾಗಿದ್ರು ಹುಡುಕ್ಯಾರ ತುಗಿ ಅಂದಂತ. ಹಂಗ ಹೊಸ್ದಾಗಿ ಮದುವೆದಾಗ ಅಯ್ಯ ಏಯ್ ಇಲ್ಲಿ ನೋಡಿದು, ಅಯ್ಯೋ ನನ್ನ ಕರ್ಮ. ಹ್ಞೂ ಅವಾಗ ಏಯ್ ಯಾರ ನೆನಸಕತ್ತಾರೆ ಹೇಳಂದಾಗ ಈಕಿ ಅವ್ರು ನೆನಸಕತ್ತ, ಏಯ್ ಯಾರ ನಮ್ಮ ಯಜಮಾನ್ರು ನೆನಸಕತ್ತೆ ಅವರು. ಹೌದಾ? ಹಂಗ ತಾಯಿ ಮಗನನ್ನೇ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಮಗ ತಾಯಿಯನ್ನ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಗಂಡ ಹೆಂಡತಿಯನ್ನ ನೆನೆಸಿದ್ರೆ ಬಿಕ್ಕು ಹಿಡಿತೇವ, ಹೆಂಡತಿ ಗಂಡನನ್ನ ನೆನೆಸಿದ್ರೆ ಹೆಂಗ ಬಿಕ್ಕು ಹಿಡಿತೇವ. ಪುಣ್ಯಕ್ಷೇತ್ರವಾಗಿರುವಂಥ ಆಲಮೇಲ ಪುಣ್ಯಕ್ಷೇತ್ರ ವಿಶ್ವೇಶ್ವರ ದೇವಸ್ಥಾನದಾಗ ಪುರಾಣಕ್ಕೆ ಬಂದಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು, ನೀವು ಜಯಘೋಷ ಮಾಡಿದ್ರ ವಿಶ್ವೇಶ್ವರನಿಗ ಕಾಳಮ್ಮಗ ಬಿಕ್ಕು ಹಿಡಿಬೇಕು, ಹಂಗ ಜಯಘೋಷ ಮಾಡ್ರಿ. ವಿಶ್ವೇಶ್ವರ ಮಹಾರಾಜ ಕಿ. ಮುಂದೆ ಕುಂತಾರ ಅಷ್ಟ ಜೈ, ಹಿಂದೆ ಕುಂತಾರ ಅಯ್ಯ ನಮಗೆ ಯಾಕೆ ಬೇಕು ಕೊಡ ಏನೋ ಅನ್ನಂಗಿಲ್ಲ ಮುತ್ತೆ. ನುಡಿಬೇಕು ಶಿವನ ಚಿಂತನೆ, ಶಿವನ ಧ್ಯಾನ, ಶಿವನಾಮ ಸ್ಮರಣೆ.
ಶರೀಫ ಶಿವಯೋಗಿಯನ್ನ ನನಗೆ ಒಪ್ಪಿಸ್ರಿ ಅಂತ ತಿಳ್ಕೊಂಡು ಕಳಸದ ಗುರು ಗೋವಿಂದ ಭಟ್ಟರು ಕೇಳಿದಾಗ ತಾಯಿ ಸಮಾಧಾನ ಮಾಡಿಕೊಂಡು, ಎಲ್ಲಿದ್ದರೂ ನನ್ನ ಮಗ ವಿದ್ಯಾವಂತನಾಗಲಿ, ನಮ್ಮನ್ನು ಹಡೆದವಳು ಹಡೆದು ಜ್ವಾಕಿ ಮಾಡಿದವಳು ತಾಯಿಯಲ್ಲವೇ? ತಾಯಿಯ ಮಮತೆನೇ ಹಂಗಿರ್ತದೆ ಈ ಲೋಕದೊಳಗ. ತಾಯಿಗಿಂತ ದೊಡ್ಡದು ಈ ಪ್ರಪಂಚದೊಳಗ ಯಾವುದೂ ಇಲ್ಲ.
ನಮ್ಮನ್ನು ಹಡೆದವಳು ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇನೋ ತಮ್ಮ, ತಾಯಿಯಲ್ಲವೇ?